ದಿನಾಂಕ ಒಂಬತ್ತನೇ ತಾರೀಕು ನನ್ನ ಮೇಲೆ ಅಂಕಾಲುಮುಡುಗು ಗ್ರಾಮದ ಪಾತಪಾಲ್ಯಂ ಕುಟುಂಬದ ಎ ಆರ್ ಚೌಡಪ್ಪ ಮತ್ತು ಅವರ ಮಗ ಎ ಸಿ ಶಿವಣ್ಣ ಮಾರಣಾಂತಿಕ ಹಲ್ಲೆ ನಡೆಸಿತ್ತು ಅದರ ಫುಟೇಜಸ್ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀವಿ ಅವರು ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿ ನಮ್ಮ ಪೂರ್ವಿಕರ ಬಗ್ಗೆ ಗೂಬೆ ಕುರಿಸುವಂಥ ಮಾತುಗಳನ್ನ ಮಾತಾಡಿದ್ದಾರೆ ಅವಾಚಿ ಶಬ್ದಗಳಿಂದ ಮಾತಾಡಿದ್ದಾರೆ ಅನ್ಪಾರ್ಲಿಮೆಂಟರಿ ವರ್ಡ್ಸ್ನ ಯೂಸ್ ಮಾಡಿ ನಮ್ಮನ್ನು ಅವ್ರ ಮೇಲೆ ಅಟ್ಯಾಕ್ ಮಾಡೋ ಥರ ಪ್ರಚೋದನೆ ಮಾಡ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ ಆದರೆ ನಾವು ಕಾನೂನಿಗೆ ಗೌರವ ಕೊಟ್ಟು ಅವ್ರಿಗೂ ತಿಳಿಸಿದ್ದೀವಿ ಕಾನೂನು ಚೌಕಟ್ಟಿನಲ್ಲಿ ನೀವೇನು ಬೇಕಾಗಿದ್ದರೂ ಮಾಡಿ ನಾವು ಅದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿದೀವಿ ಆದರೆ ಅವರು ನಮ್ಮ ಮೇಲೆ ಮಾರಣಾಂತಿಕ ಹಳ್ಳೆ ನಡೆಸಿದ್ದಾರೆ ನಾವು ಪ್ರಾಣ ಪ್ರಾಣಪಾಯದಿಂದ ಬಚಾವಾಗಿರೋದು ದೇವರ ಪುಣ್ಯ ಸೊ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಏಳುವರೆ ಸುಮಾರಿಗೆ ಮಾರಣಾಂತಿಕ ಹಳ್ಳಿ ನಡೆದಿತ್ತು ಎಂಟನೇ ತಾರೀಕು ರಾತ್ರಿ ನಾನು ಬೆಂಗಳೂರಿಂದ ಬರಬೇಕಾದ್ರೆ ಕೋಣಕುಂಟ್ಲು ಬೆಟ್ಟದ ಕೆಳಗಡೆ ಅವರು ಸ್ಕೆಚ್ ಹಾಕಿರ್ತಾರೆ ಆ ಸ್ಕೆಚ್ ಅಲ್ಲಿ ನಾನು ಮಿಸ್ ಆಗಿರ್ತೀನಿ ಆವತ್ತು ಕೂಡ ಸಾಯಿಸೋದಕ್ಕೆ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಸರ್ ಸುಮಾರಿಗೆ ಸ್ಕೆಚ್ ಹಾಕಿ ಅವರು ಫೇಲ್ ಆಗಿದ್ದಾರೆ ಅವರು ಅವಾಗ ಸಾಯಿಸ್ಬೇಕು ಅಂತೇಳಿ ನಿರ್ಣಯ ತೆಗೆದುಕೊಂಡಿದ್ದಾರೆ ಆದ್ರೆ ನಾನು ಬಚಾವಾಗಿದ್ದೀನಿ ಒಂಬತ್ತನೇ ತಾರೀಕು ಬೆಳಗ್ಗೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಪ್ರಚೋದನೆ ಕಾರ್ಯ ಮಾಡ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ರು ಕೂಡ ನಾನು ಕಾನೂನಿಗೆ ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳಿದ್ರು ಕೂಡ ಅವರು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಈ ಪ್ರಕರಣವನ್ನು ಬಟ್ಲಳ್ಳಿ ಪೊಲೀಸ್ ಅವರು ಏನು ನಾನ್ ಕನ್ಸರ್ನಬಲ್ ಮತ್ತೆ ಸಿವಿಲ್ ಆಕ್ಟ್ ಅಂತೇಳಿ ತೋರಿಸಿದ್ದಾರೆ ಇದು ತಪ್ಪು ದಯವಿಟ್ಟು ಪೊಲೀಸ್ ಇಲಾಖೆಗೆ ಮತ್ತೆ ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ ತಹಸೀಲ್ದಾರ್ ಸಾಹೇಬ್ರಿಗೆ ಡಿ ಸಿ ಸಾಹೇಬ್ರಿಗೆ ಎಸ್ ಪಿ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀನಿ ಇದನ್ನ ಅಟೆಂಪ್ಟ್ ಆಫ್ ಮರ್ಡರ್ ತ್ರೀ ನಾಟ್ ಸೆವೆನ್ ಕೆಳಗಡೆ ಬುಕ್ ಮಾಡಿ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ ಅಂತೇಳಿ ನಾನು ಬೇಡ್ಕೊಂತ ಇದ್ದೀನಿ ಇದು ಅಟೆಂಪ್ಟ್ ಆಫ್ ಮರ್ಡರ್ ತ್ರೀ ನಾಟ್ ಸೆವೆನ್ ದಯವಿಟ್ಟು ಇದನ್ನ ಕೇಸ್ ಫೈಲ್ ಮಾಡಿ ಅಟೆಂಪ್ಟ್ ಆಫ್ ಮರ್ಡರ್ ಕೆಳಗಡೆ ತ್ರೀ ನಾಟ್ ಸೆವೆನ್ ಬುಕ್ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿ ಅಂತೇಳಿ ನಾನು ತಹಸೀಲ್ದಾರ್ಗೆ ಡಿ ಸಿ ಸಾಹೇಬ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಅವ್ರು ನಡೆಸಿರ್ತಕ್ಕಂಥ ಮಾರಣಾಂತಿಕ ಹಳ್ಳೆ ಬಗ್ಗೆ ನೀವು ಮಾಧ್ಯಮದವರು ಸರಿಯಾಗಿ ತೋರಿಸಿ ಅವರು ಮಾಧ್ಯಮವನ್ನು ಬೈದಿರ್ತಕ್ಕಂಥದ್ದು ನನ್ನ ಮೇಲೆ ಪ್ರಚೋದನಕಾರಿ ಮಾಡ್ತಕ್ಕಂಥ ಮಾತುಗಳನ್ನ ಮಾತಾಡಿರ್ತಕ್ಕಂಥದ್ದು ನಮ್ಮ ಪೂರ್ವಿಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಮಾತುಗಳನ್ನ ಮಾತಾಡಿರುವಂಥದ್ದು ಮತ್ತು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರೋದು ದಯವಿಟ್ಟು ತೋರಿಸಿ ಈ ಥರದ ಘಟನೆಗಳು ಈ ಸಮಾಜದಲ್ಲಿ ನಡೀಬಾರ್ದು ನಾವು ಏನಿದ್ರು ಕೂಡ ಕಾನೂನು ಮುಖಾಂತರ ಹೋಗ್ಬೋದು ನಾವು ಕೇಸ್ ಫೈಲ್ ಮಾಡಿದೀವಿ ಅದು ಕೋರ್ಟ್ನಲ್ಲಿ ಇದೆ ಅವರು ಕೇಸ್ ಫೈಲ್ ಮಾಡಿದ್ದಾರೆ ಅದು ಕೋರ್ಟ್ನಲ್ಲಿ ಇದೆ ಇದನ್ನ ತುಪ್ಪದಾರಿ ಪಡಿಸೋದಕ್ಕೆ ಅವ್ರು ಮಾರಣಾಂತಿ ಕಳ್ಳೆ ಮಾಡಿದ್ದಾರೆ ನಾನೇನಾದ್ರು ಅವ್ರಿಗೆ ಉಲ್ಟಾ ಹೊಡಿಯೋದಕ್ಕೆ ಹೋಗಿದ್ರು ಉಲ್ಟಾ ಏನಾದರೂ ಮಾತಾಡಿದ್ರು ನನ್ನ ಮೇಲೆ ಇವತ್ತು ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೆ ಅವ್ರು ಪ್ಲಾನ್ ಮಾಡ್ಕೊಂಡು ಇವೆಲ್ಲ ಮಾಡಿದ್ದಾರೆ ಅದಾದ್ಮೇಲೆ ನಾನು ಎಂಟನೇ ತಾರೀಕು ಹೋಗ್ತೀನಿ ಅಂತ ಐದನೇ ತಾರೀಕೆ ಎಸ್ ಪಿ ಸಾಹೇಬ್ರು ಕುಶಾಲ್ ಚೋಕ್ಸೆ ಅವ್ರಿಗೆ ಮತ್ತೆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಪುನೀತ್ ಅವ್ರಿಗೆ ಲೆಟರ್ ಬುಕ್ ಕಳಿಸಿದ್ದೀನಿ ನಾನು ಎಂಟನೇ ತಾರೀಕು ಸಾಯಂಕಾಲ ಶನಿವಾರ ಬರ್ತೀನಿ ಅವರು ಅಟೆಂಪ್ಟ್ ಆಫ್ ಮರ್ಡರ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಥ್ರೆಟ್ ಲೈಫ್ ಥ್ರೆಟ್ ಇದೆ ನನಗೆ ಅಂತೇಳಿ ನನಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ ಅವ್ರಿಗೆ ಎಚ್ಚರಿಕೆ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ ಶುಕ್ರವಾರ ಅದು ರೀಚ್ ಆಗಿದೆ ಏಳನೇ ತಾರೀಕು ಅವ್ರಿಗೆ ಏಳನೇ ತಾರೀಕು ಅವ್ರ ಮನೆಗಳ ಹತ್ರ ಹೋಗಿದ್ದಾರೆ ಅವ್ರು ಹೇಳಿಕೆ ಪಡ್ಕೊಂಡಿದ್ದಾರೆ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಆದರೂ ಕೂಡ ಅವರು ಮಾರಣಾಂತಿಕ ಅಲ್ಲೇ ನನ್ನ ಮೇಲೆ ನಡೆಸಿದ್ದಾರೆ ನನ್ನನ್ನು ಸಾಯಿಸುವ ಪ್ಲ್ಯಾನ್ ನಡೀತಾ ಇದೆ ನನಗೆ ಸೂಕ್ತ ಭದ್ರತೆಯನ್ನು ಕಲ್ಪಿಸಲು ಕೋರ್ತಾ ಇದ್ದೀನಿ ನಾನು